ಸ್ಯಾಂಡಲ್ವುಡ್ ಫುಲ್ ಈಗ ಸು ಫ್ರಮ್ ಸೋ ಚಿತ್ರದ ಬಗ್ಗೆಯೇ ಮಾತು. ಒಂದೆಡೆ ಚಿತ್ರ ಬಹುದೊಡ್ಡ ಯಶಸ್ಸು ಕಂಡಿದ್ದರೆ, ಇನ್ನೊಂದೆಡೆ ಬಾವಬಂದರೋ ಹಾಡು ಫುಲ್ ವೈರಲ್ ಆಗಿದೆ. ಹೀಗಿರುವಾಗಲೇ ಈಗ ಸು ಫ್ರಮ್ ಸೋ ಚಿತ್ರತಂಡ ಮುಂಬೈನಲ್ಲಿ ಬಾಲಿವುಡ್ ನಟ ಅಜಯ್ ದೇವಗನ್ ಅವರನ್ನು ಭೇಟಿಯಾಗಿ ಮತ್ತೆ ಸುದ್ದಿ ಮಾಡಿದೆ. ಈ ಬಗ್ಗೆ ನಿರ್ದೇಶಕ ಜೆಪಿ ತೂಮಿನಾಡು ಅವರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಅಜಯ್ ದೇವಗನ್ ಅವರಿಗೆ ನಮ್ಮ ಸು ಫ್ರಮ್ ಸೋ ಚಿತ್ರ ತುಂಬಾ ಇಷ್ಟವಾಗಿತ್ತು. ಆದ್ದರಿಂದ ತಮ್ಮ ಮೆಚ್ಚುಗೆ ತಿಳಿಸಲು ಅವರು ನಮ್ಮನ್ನು ಆಹ್ವಾನಿಸಿದ್ದರು. ಭೇಟಿಯ ವೇಳೆ ಚಿತ್ರದ ಬಗ್ಗೆ ಅವರು ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ ಎಂದು ತೂಮಿನಾಡು ಅವರು ಬರೆದುಕೊಂಡಿದ್ದಾರೆ. ಅಜಯ್ ದೇವಗನ್ ಭೇಟಿಯ ಬೆನ್ನಲ್ಲೇ ಸು ಫ್ರಮ್ ಸೋ ಹಿಂದಿಗೂ ರೀಮೇಕ್ ಆಗುತ್ತಾ ಎನ್ನುವ ಕುತೂಹಲ ಚಿತ್ರರಸಿಕರಲ್ಲಿ ಹುಟ್ಟಿಕೊಂಡಿದೆ. ಜೆಪಿ ತೂಮಿನಾಡು ನಿರ್ದೇಶನದ ಸು ಫ್ರಮ್ ಸೋ ಬಿಡುಗಡೆ ಸಂದರ್ಭದಲ್ಲಿ ಹಿಂದಿಯ ಸಯ್ಯಾರ, ಹಾಲಿವುಡ್ನ F1 ಹಾಗೂ ತೆಲುಗಿನ ಹರಿಹರ ವೀರಮಲ್ಲು ಚಿತ್ರಗಳು ಬಿಡುಗಡೆ ಕಂಡಿದ್ದರೂ, ಈ ಎಲ್ಲಾ ಚಿತ್ರಗಳನ್ನು ಮೀರಿ ಪ್ರೇಕ್ಷಕರಿಗೆ ಇಷ್ಟವಾಗಿ ಸೂಪರ್ ಹಿಟ್ ಚಿತ್ರವಾಗಿ ಮೂರನೇ ವಾರದಲ್ಲಿ ಮುನ್ನಡೆದಿದೆ.